ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಗ್ರಾಮದ ಬಿಬಿ ಹಂಜಿ ಸಮುದಾಯದಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಮರಾಠ ಸಮಾಜದ ವಿದ್ಯಾರ್ಥಿಗಳಿಗೆ ಶ್ರೀ ಶಿವಾಜಿ ಮಹಾರಾಜರ ಕಿಲ್ಲಾ ಸ್ಪರ್ಧೆಯಲ್ಲಿನ ವಿಜೇತರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿತು. ಕೋಟೆ ಕಟ್ಟಿ ಸಂಭ್ರಮಿಸಿದ ಚಿಣ್ಣರು ಛತ್ರಪತಿ ಶಿವಾಜಿ ಮಹಾರಾಜರು ಗೆದ್ದಿದ್ದ ಕೋಟೆಗಳನ್ನು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಮರಳು, ಥರ್ಮಾಕೋಲ್ ಮುಂತಾದವುಗಳಿಂದ ಮಕ್ಕಳು ಕೋಟೆಗಳನ್ನು ನಿರ್ಮಾಣ ಮಾಡ್ತಾರೆ. ಲೈಟಿಂಗ್, ಕಾರಂಜಿ ಮೂಲಕ ಅಲಂಕರಿಸಿರುತ್ತಾರೆ. ಮಧ್ಯದಲ್ಲಿ ಶಿವಾಜಿ ಮೂರ್ತಿಯನ್ನು ಕೂಡಿರಿಸುತ್ತಾರೆ. ಸುತ್ತಲೂ ರಕ್ಷಣೆಗಾಗಿ ಸೈನಿಕರು ಗೊಂಬೆಗಳನ್ನು ನಿಲ್ಲಿಸುವ ಮೂಲಕ ಐತಿಹಾಸಿಕ ಕೋಟೆಯ ಮರುಸೃಷ್ಟಿಸಿದರು. ಛತ್ರಪತಿ ಶಿವಾಜಿ ಮಹಾರಾಜರ ಕಿಲ್ಲೆ ತಯಾರಿಸುವ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿ ಶ್ರೇಯಸ್ ಉದಯ್ ಶೇಲಾರ್, ಅಥರ್ವ ಸುತಾರ್, ಧೈರ್ಯಶೀಲ ಶೇಲಾರ್, ಪ್ರತೀಕ್ಷಾ ಸೂಜಿ, ಪ್ರಥಮೇಶ್ ಸೂಜಿ, ಸಮರ್ಥ ಭೂಪಳೆ, ಸುಹಂ ನಿಲ್ಜಗಿ, ಸಿದ್ದು ನಿಲ್ಗಾರ್ ಈ ಎಲ್ಲ ಮಕ್ಕಳಿಗೆ ಬಹುಮಾನ ಹಾಗೂ ಶಾಲು ಹೊದಿಸಿ ಸಮಾಜ ಹಿರಿಯ ಗೌರವಿಸಿದರು.
क्षत्रिय कुलावतंस सिंहासनाधीश्वर महाराजाधिराज शिव छत्रपती शिवाजी महाराज की जय! शिवाजी जय भवानी! धर्मवीर संभाजी महाराज की धर्मवीर संभाजी महाराज।
Sachin Kamble, KMM Kannada news, Hukkeri.